ಈ ಒಂದು ತರಗತಿಯಲ್ಲಿ ಅನಕೃ ಅವರು ಬರೆದಿರುವ ಸಾಹಿತ್ಯ ಸಾರ್ವಭೌಮ ಗದ್ಯಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಗದ್ಯಪಾಠಕ್ಕೆ ಹೋಗೋಕ್ಕೆ ಮೊದಲು ಲೇಖಕರ ಪರಿಚಯವನ್ನು ನೋಡೋಣ. ಕನ್ನಡದ ಪ್ರಸಿದ್ಧ ಕವಿ, ಲೇಖಕ, ಬರಹಗಾರ, ಕಾದಂಬರಿಗಳ ಸಾರ್ವತ್ರಿಕ ದೊರೆ ಎಂದು ಜನಪ್ರಿಯರಾಗಿರುವ ಅನಕೃ ಅವರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್. ಇವರು ಮೇ 9, 1908ರಲ್ಲಿ ಜನಿಸಿದರು. ಇವರ ಸ್ಥಳ ಕೋಲಾರ. ಇವರ ತಂದೆ ನರಸಿಂಗರಾಯರು, ತಾಯಿ ಅನ್ನಪೂರ್ಣಮ್ಮ. ಇವರ ಕೃತಿಗಳು ಸಂಧ್ಯಾರಾಗ, ಉದಯರಾಗ, ಸಾಹಿತ್ಯ ರತ್ನ, ನಟ ಸಾರ್ವಭೌಮ, ಜೀವನಯಾತ್ರೆ, ಬಣ್ಣದ ಬದುಕು, ಕನ್ನಡಮ್ಮನ ಗುಡಿಯಲ್ಲಿ, ಕಂಕಣಬಲ, ಪಂಜರದ ಗಿಳಿ, ಜೀವನದಿ, ತಾಯಿಯ ಕರುಳು, ನಗ್ನ ಸತ್ಯ, ಕಾಗದದ ಹೂವು, ನರಬಲಿ, ನರನಾರಾಯಣ, ದಾದಿಯ ಮಗ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಿ ಗೌರವಿಸಿದೆ. ಮಣಿಪಾಲದಲ್ಲಿ ನಡೆದ 43ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಶ್ರೀಯುತರು ಜುಲೈ 8, 1971ರಲ್ಲಿ ನಿಧನರಾದರು. ಸಾಹಿತ್ಯ ಸಾರ್ವಭೌಮ ಅನಕೃ. ಈ ಕಥೆಯ ನಿರೂಪಕರಾದ ಅನಕೃ ಮತ್ತು ಅವರ ಗೆಳೆಯರಾದ ಶೀನು ಟೌನ್ ಹಾಲ್ ಹಾಗೂ ಬೆಂಗಳೂರಿನ ಸುತ್ತಮುತ್ತಲೂ ಓಡಾಡುತ್ತಿರುವಾಗ ಅವರ ಕಣ್ಣಿಗೆ ಭಿಕ್ಷೆ ಬೇಡುವ ಮಹಿಳೆ ಎದುರಾಗುತ್ತಿದ್ದಳು. ಆಕೆಗೆ ಏನು ಹೆಸರಿಟ್ಟು ಕರೆಯಬೇಕು ಎಂದು ತಿಳಿಯದ ನಿರೂಪಕರು ಮತ್ತು ಅವರ ಗೆಳೆಯ ಆಕೆಗೆ ಕ್ಷೇಮಕಾರಿ ಎಂದು ಹೆಸರಿಟ್ಟರು. ನೋಡಲು ಆ ಕ್ಷೇಮಕಾರಿ ಜೀರ್ಣವಾದ ಕೆಂಪು ಸೀರೆ, ಅದಕ್ಕೂ ಜೀರ್ಣವಾದ ಕಾಲಕ್ಕೆ ಮುಂಚೆ ಮುಪ್ಪುಗಟ್ಟಿದ್ದ ದೇಹ, ಬಿಳಿಚಿಕೊಂಡು ಹೋಗಿದ್ದ ಮುಖ, ಕರುಳು ಚುಚ್ಚುವಂತಹ ಧ್ವನಿಯಿಂದಾಗಿ ಎಲ್ಲರ ಮೇಲೆ ಕನಿಕರ ಪ್ರಭಾವವನ್ನು ಉಂಟು ಮಾಡುತ್ತಿತ್ತು. ಕ್ಷೇಮಕಾರಿಯು ಒಮ್ಮೆ ಕಾಶಿ ವಿಶ್ವೇಶ್ವರನ ಗುಡಿ, ಒಮ್ಮೆ ಅಣ್ಣಮ್ಮನ ಗುಡಿ, ಕಾಳಮ್ಮನ ಗುಡಿ, ಆಂಜನೇಯನ ಗುಡಿ ಹೀಗೆ ಹಲವಾರು ಕಡೆ ಕಾಣಿಸಿಕೊಳ್ಳುತ್ತಿದ್ದಳು. ಲೇಖಕರಿಗೂ ಕೂಡ ಒಮ್ಮೆ ಮಾರ್ಕೆಟ್ಟಿನ ಬಳಿ, ಚಿಕ್ಕಪೇಟೆ ಚೌಕದಲ್ಲಿ, ಉಡುಪಿ ಹೋಟೆಲಿನಲ್ಲಿ ಹೀಗೆ ಹಲವು ಬಾರಿ ಸಿಗುತ್ತಿದ್ದಳು. ಹೀಗೆ ಸಿಕ್ಕಾಗಲೆಲ್ಲ ಆಕೆಗೆ ಹಣ ನೀಡುತ್ತಿದ್ದರು. ಪ್ರತಿ ಬಾರಿ ಬೇಡುತ್ತಿದ್ದಾಗ ಅವಳ ಮೇಲೆ ಸಿಟ್ಟು ಕೂಡ ಬರುತ್ತಿತ್ತು.
ಹೀಗೆ ಒಮ್ಮೆ ಕನ್ನಡದ ಸಾಹಿತ್ಯ ಸಾರ್ವಭೌಮ ಎನಿಸಿದ ಮಧುರ ಕವಿಯ ವರ್ಷಾಬ್ಧಿಕ ಮಹೋತ್ಸವಕ್ಕೆಂದು ಟೌನ್ ಹಾಲ್ಗೆ ತಮ್ಮ ಗೆಳೆಯರೊಂದಿಗೆ ಹೊರಟರು. ಅಲ್ಲಿನ ಕಾರ್ಯಕ್ರಮದಲ್ಲೂ ಕ್ಷೇಮಕಾರಿಯನ್ನು ಕಂಡಾಗ ಅವಳು ಭಿಕ್ಷೆ ಬೇಡಲು ಇಲ್ಲಿಗೂ ಬಂದಿರುವಳೆಂದು ಸಿಟ್ಟಾಗಿದ್ದರು. ಅಂದಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ ಗಣ್ಯರೆಲ್ಲರೂ ಮಧುರ ಕವಿಯನ್ನು ಹೊಗಳಿ ಭಾಷಣವನ್ನು ಆರಂಭಿಸಿದ್ದರು. ಮೊದಲ ಭಾಷಣ ಮುಗಿದಿತ್ತು. ಎರಡನೆಯ ಭಾಷಣದಲ್ಲಿ ಉಪಾಧ್ಯಾಯರಾಗಿದ್ದ ಒಬ್ಬ ವ್ಯಕ್ತಿ ಭಾಷಣವನ್ನು ಆರಂಭಿಸಿದರು. ಮಧುರ ಕವಿಯು ಸರಸ್ವತಿಯ ಪ್ರಸಾದ, ಅವರ ವಾಣಿ ದೇವವಾಣಿ ಎಂದು ಭಾಷಣವನ್ನು ಮಾಡಿದರು. ನಂತರ ಮೂರನೇ ಭಾಷಣದಲ್ಲಿ ಸರ್ಕಾರದ ದೊಡ್ಡ ಹುದ್ದೆಯಲ್ಲಿದ್ದ ಒಬ್ಬರು ಭಾಷಣವನ್ನು ಆರಂಭಿಸಿದರು. ಮಧುರ ಕವಿಯು ಶೇಕ್ಸ್ಪಿಯರ್ ಕವಿಯಂತೆ ನಿತ್ಯ ಸುಖಿಯಾಗಿದ್ದರು. ಅವರ ಕಾವ್ಯದಲ್ಲಿ ಸೀತಾವಿರಹಕ್ಕಿಂತಲೂ ಸೀತಾ ಕಲ್ಯಾಣ ಚೆನ್ನಾಗಿದೆ, ರಾವಣನ ಪರಾಜಯಕ್ಕಿಂತಲೂ ಲವಕುಶರ ವೈಭವ ಚೆನ್ನಾಗಿದೆ ಎಂದು ಭಾಷಣವನ್ನ ಮಾಡಿದರು. ನಾಲ್ಕನೆಯ ಭಾಷಣಕಾರ ಕಲಾಶಾಲೆಯ ಪಂಡಿತರಾಗಿದ್ದು ಉತ್ತಮ ವಾಗ್ಮಿಗಳು ಕೂಡ ಆಗಿದ್ದರು. ಅವರು ಭಾಷಣ ಮಾಡುತ್ತಾ, ಎಷ್ಟೋ ಜನ ಆದಿಕವಿ ಹೆಜ್ಜೆ ಜಾಡನ್ನು ಹಿಡಿದು ರಾಮಾಯಣವನ್ನು ಬರೆದಿದ್ದಾರೆ. ನಮ್ಮ ಭಾಷೆಯಲ್ಲಿ ಮಾತ್ರವೇ ಅಲ್ಲ, ಹಿಂದಿ, ಗುಜರಾತಿ, ಬಂಗಾಳಿ, ತಮಿಳು, ತೆಲುಗು ಎಲ್ಲ ಭಾಷೆಗಳಲ್ಲಿಯೂ ರಾಮಾಯಣವನ್ನು ಬೇರೆ ಬೇರೆ ರೀತಿಯಲ್ಲಿ ರಚನೆ ಮಾಡಲಾಗಿದೆ. ನಮ್ಮಲ್ಲಿ ಅಭಿನವ ಪಂಪ, ಕುಮಾರ ವಾಲ್ಮೀಕಿ, ಮುದ್ದಣ ಆದಿಕವಿಗಳ ಭಾರದಿಂದ ಆದಿಶೇಷ ಕೂಡ ತಿಣುಕಿದಂತೆ ಹೇಳಿದ್ದನ್ನೇ ಹೇಳುವುದು ನಮ್ಮ ಕವಿಗಳ ಸ್ವಭಾವವಾಗಿದೆ. ಕೇಳಿದ್ದನ್ನೇ ಕೇಳುವುದು ನಮ್ಮ ಜನತೆಯ ಲಕ್ಷಣವೂ ಆಗಿದೆ. ಆದರೆ ಮಧುರ ಕವಿ ಇಂತಹ ಅಪಮಾನವನ್ನು ಹೋಗಲಾಡಿಸಿದ್ದಾನೆ. ರಾಮನ ಕಥೆಯಲ್ಲಿ ವಾಲ್ಮೀಕಿ ಕವಿ ಕೂಡ ಗೋಚರವಾಗದಿದ್ದ ಅನೇಕ ಸುಂದರ ತತ್ವಗಳನ್ನು ನಮ್ಮ ಮಧುರ ಕವಿಯು ಸುಮಧುರವಾಗಿ ನಿರೂಪಿಸಿದ್ದಾನೆ ಎಂದು ಭಾಷಣವನ್ನು ಮಾಡಿದರು. ಹೀಗೆ ಭಾಷಣಗಳ ಮೇಲೆ ಭಾಷಣ ನಡೆಯುತ್ತಿತ್ತು. ಜನರ ನೂಕುನುಗ್ಗಲು ಹೆಚ್ಚಾಯಿತು. ಶೆಕೆ ತಡೆಯಲಾರದೆ ನಿರೂಪಕರು ಮತ್ತು ಶೀನು ಇಬ್ಬರೂ ಹೊರಬಂದರು. ಟೌನ್ ಹಾಲಿನ ಪಾವಟಿಗಳ ಮೇಲೆ ಕುಳಿತು ಭಾಷಣಗಳನ್ನು ಕೇಳಿಸಿಕೊಳ್ಳುತ್ತಿದ್ದರು. ಸ್ವಲ್ಪ ಹೊತ್ತಿನಲ್ಲೇ ಅವರ ಎದುರಿಗೆ ಕ್ಷೇಮಕಾರಿ ಅತ್ತುಕೊಂಡು ಹೋಯಿತು. ಅದನ್ನು ನೋಡಿದ ಶೀನು, ಭಿಕ್ಷುಕಿಯಾದ ಆ ಕ್ಷೇಮಕಾರಿನ ಎಲ್ಲೋ ಓಡಿಸಿಬಿಟ್ಟರು ಎಂದು ಕಾಣುತ್ತೆ, ಅತ್ತುಕೊಂಡು ಹೋಗುತ್ತಿದೆ ಎಂದನು. ಇಲ್ಲ ಶೀನಿ, ಅದು ಮೊದಲು ಅಳುತ್ತಲೇ ನಿಂತಿತ್ತು. ನಡಿ, ಮೆಲ್ಲನೆ ಅದರ ಜೊತೆಯಲ್ಲಿಯೇ ಹೋಗಿ ಕಾರಣ ವಿಚಾರಿಸೋಣ ಎಂದರು ನಿರೂಪಕರು. ಅದಕ್ಕೆ ಶೀನು, ನಿನಗೆಲ್ಲೋ ಹುಚ್ಚು, ಸುಮ್ಮನೆ ಕೂತುಕೋ ಎಂದರು. ಶೀನುವನ್ನು ಬಲವಂತದಿಂದ ಎಳೆದುಕೊಂಡು ಕ್ಷೇಮಕಾರಿಯನ್ನು ಹಿಂಬಾಲಿಸಿದರು. ನಿರೂಪಕರು ಮತ್ತು ಶೀನುವನ್ನು ನೋಡಿ ಆಕೆ ಮೊದಲು ಬೆದರಿದರೂ 3 ಸಲ ದಕ್ಷಿಣೆ ಕೊಟ್ಟವರೆಂದು ಅವರ ಮೇಲೆ ಸ್ವಲ್ಪ ಗೌರವ ಇಟ್ಟಿದ್ದ ಹಾಗೆ ಕಾಣಬಂತು.
ಏಕೆ ಮುದುಕಮ್ಮ ಬಂದು ಬಿಟ್ಟಿರಿ ಎಂದ ಶೀನು. ಸುಮ್ಮನೆ ಅಪ್ಪ, ನೀವು ಬಂದು ಬಿಟ್ಟಿರಲ್ಲ ಎಂದಳು ಆ ಮುದುಕಿ. ಶೆಕೆ ಬಹಳವಾಯಿತು, ತಡೆಯಲಾಗದೆ ಬಂದೆವು. ನೀವು ಅತ್ತುಕೊಂಡು ಬಂದಿದ್ದನ್ನು ಕಂಡು ಏನು ಕಾರಣ ವಿಚಾರಿಸೋಣ ಅಂತ ಬಂದೆವು. ಏಕೆ ಅಲ್ಲಿ ಯಾರಾದರೂ ಏನಾದರೂ ಅಂದರೇನು ಎಂದು ಕೇಳಿದರು. ಅದಕ್ಕೆ ಆ ಮುದುಕಿ, ಏನೂ ಇಲ್ಲಪ್ಪ ಎಂದಳು. ನಿರೂಪಕರು ಮತ್ತು ಶೀನುವಿಗೆ ಕುತೂಹಲ ಹೆಚ್ಚಾಯಿತು. ಆಗ ಶೀನು, ಅಲ್ಲ ಮುದುಕಮ್ಮ, ನಿಮಗೆ ಏತಕ್ಕೆ ಈ ಸಂಕಟ? ಎಲ್ಲೋ ರಾಮಕೃಷ್ಣ ಅಂತ ಇರದೆ ಈ ಜನರ ಗುಜಗುಂಪಲು ನಿಮಗೇಕೆ ಎಂದು ಹೇಳಿದ ತಕ್ಷಣ ಮುದುಕಿ ಗಳಗಳನೆ ಅಳುವುದಕ್ಕೆ ಮೊದಲು ಮಾಡಿತು. ಬಿಕ್ಕುತ್ತಾ ಬಿಕ್ಕುತ್ತಾ ಮಧ್ಯೆ ಮಧ್ಯೆ, ಅಪ್ಪ, ಅವರು ಮಧುರ ಕವಿಗಳು ನಮಗೆ ಗೊತ್ತಿತ್ತು, ಅದಕ್ಕೋಸ್ಕರ ದುಃಖವಾಯಿತು ಎಂದಿತು. ಇದನ್ನು ಕೇಳಿ ನಿರೂಪಕರು ಮತ್ತು ಶೀನುವಿಗೆ ಮತ್ತಷ್ಟು ಆಶ್ಚರ್ಯವಾಯಿತು. ಹೇಗೆ ಗೊತ್ತಿತ್ತಮ್ಮ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಪರಿಚಯವೇ ಎಂದು ಕೇಳಿದರು. ಪರಿಚಯ ಪರಿಚಯವೇಕಪ್ಪ, ಅವರೇ ನನ್ನ ಯಜಮಾನರು ಎಂದು ಹೇಳಿ ಆ ಮುದುಕಿ ಮುಖ ಮುಚ್ಚಿಕೊಂಡಿತು. ಇವರಿಬ್ಬರ ಬಾಯಿ ಮುಚ್ಚಿ ಹೋಯಿತು. ಶೀನುವಿನ ಕಣ್ಣಲ್ಲಿ ನೀರು ಜಳಜಳ ಎಂದು ಹರಿಯತೊಡಗಿತು. ಆಕೆಯ ಎರಡು ಪಾದಗಳನ್ನು ಹಿಡಿದು, ತಾಯಿ, ನಾವು ಪಾಪಿಗಳು, ನೀವು ನಮಗೆ ಗುರುಪತ್ನಿಯ ಸಮಾನ. ಅಂತಹ ಕವಿಯ ಹೆಂಡತಿಯ ಕೈಗೆ ಭಿಕ್ಷಾಪಾತ್ರೆ ಕೊಟ್ಟಿದ್ದೇವೆ, ಒಳಗೆ ಉತ್ಸವ ಮಾಡುತ್ತೇವೆ ಎಂದರು. ನಂತರ ಪಕ್ಕದಲ್ಲಿ ಹೋಗುತ್ತಿದ್ದ ಒಂದು ಗಾಡಿಯನ್ನು ಕರೆದು ಆಕೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಶೀನುವಿನ ಮನೆಗೆ ಹೋದರು. ಅಲ್ಲಿ ಆಕೆಯನ್ನು ಚೆನ್ನಾಗಿ ನೋಡಿಕೊಂಡರು. ಅಂದಿನಿಂದ ಆಕೆಗೆ ಕ್ಷೇಮಕಾರಿ ಹೆಸರು ತಪ್ಪಿತು, ಭಿಕ್ಷೆ ಬೇಡುವುದೂ ತಪ್ಪಿತು. ಲೋಕವೆಲ್ಲ ಮಧುರ ಕವಿಯ ಉತ್ಸವವನ್ನು ಒಂದು ರೀತಿಯಲ್ಲಿ ನೆರವೇರಿಸಿದರೆ ಶೀನು ತನ್ನದೇ ಒಂದು ದಾರಿ ಹುಡುಕಿಕೊಂಡ. ಈ ಎರಡು ಉತ್ಸವದಲ್ಲಿ ಮಧುರ ಕವಿ ಯಾವುದನ್ನು ಮೆಚ್ಚಿರಬಹುದು ಎಂಬ ಪ್ರಶ್ನೆಯನ್ನು ನಿರೂಪಕರು ಓದುಗರಿಗೆ ನೀಡಿದ್ದಾರೆ.